ಇಂಡಿಯಾನಲ್ಲಿ ನಮ್ಮ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್ ನಮ್ಮ ನೀಲಗಿರೀಸ್. ಟೀ ಎಸ್ಟೇಟಲ್ಲೇ ಕಾಟಿ ನಡೀತಾ ಇರುತ್ತೆ, ಸಾಂಬಾರ್ ನಡೀತಾ ಇರುತ್ತೆ, ಕರಿ ಚಿರತೆಗಳು ಅಲ್ಲೇ ಇರುತ್ತೆ. ಇದು ಗ್ರೇಟ್ ಹಾರ್ನ್ಬಿಲ್, ಅದ್ರದ್ದು ಕೂಗು ಎಷ್ಟು ಜೋರಾಗಿದೆ ಅಂದರೆ ಬೆಟ್ಟ ಗಿಟ್ಟ ಎಲ್ಲ ನಡಗುತ್ತೆ. ನಮ್ಮ ಟೀಮ್ ಅವ್ರಿಗೆ ಒಂದ್ಸತಿ ಕರಡಿ ಕರಡಿ ಮರಿ ತುಂಬ ಇಷ್ಟ ಹತ್ರ ಬಂದ್ಬಿಡ್ತು. ನಮ್ಮ ಚಿರತೆ ಹುಲಿಗೆ ನಾವು ನಡ್ಕೊಂಡ್ ಬರ್ತಾ ಇದೀವಿ ಅಂತ ಒಂದು ಕಿಲೋಮೀಟರ್ ದೂರದಲ್ಲೇ ಗೊತ್ತಾಗುತ್ತೆ ನಾವು ಬರ್ತಾ ಇದೀವಿ ಅಂತ. ಕರಡಿ ಹಂಗಲ್ಲ, ಕರಡಿಗೆ ನೀವು ಪಕ್ಕ ಇದ್ರೂ ಗೊತ್ತಾಗ ಗೊತ್ತಿರಲ್ಲ ಅದಕ್ಕೆ. ಆಮೇಲೆ ಸಡನ್ನಾಗಿ ಓ ಇಷ್ಟು ಹತ್ರ ಇದೆಯಾ ಅಂದ್ರೆ ಬಂದು ಚಾರ್ಜ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಕರಡಿ ಅಂದರೆ ಭಾಳ ಡೇಂಜರ್ ಅದು. ಒಂದು ವರ್ಷ ಮಳೆನೇ ಬರಲಿಲ್ಲ, ಮುಂದಿನ ವರ್ಷ ಎಷ್ಟು ಮಳೆ ಬಂತು ಅಂದರೆ ನನ್ನ ಗಾಡಿ ಆಲ್ಮೋಸ್ಟ್ ಮುಳುಗೋಗಿತ್ತು ಮಳೆನಲ್ಲಿ. ಆದಷ್ಟು ಕಮ್ಮಿ ಓದಿರೋದು, ಹೈಸ್ಕೂಲ್ ಪಾಸ್ ಆಗಿಲ್ಲ, ಹೈಸ್ಕೂಲಲ್ಲೇ ಫೇಲ್ ಆಗಿದ್ದು.
ಪದನೇ ತುಂಬ ಚೆನ್ನಾಗಿದೆ, ನೀಲಗಿರೀಸ್. ಸೊ ಏನಿದು ನೀಲಗಿರೀಸ್, ಅಲ್ಲಿಂದ ಮಾತಾಡ.
ಇದು ನಮ್ಮ ನೀಲಗಿರಿ ಅಂದರೆ ಊಟಿ, ಆ full area Nilgiri biosphere reserve. So ಅದ್ರ ಬಗ್ಗೆ ನಾವು ಒಂದು ಡಾಕ್ಯುಮೆಂಟ್ರಿ ಮಾಡೋಕ್ಕೆ ಮೂರು ವರ್ಷದಿಂದ ನಮ್ಮ ಬಯೋಸ್ಫಿಯರ್ ರಿಸರ್ವ್ ಅಂದರೆ ಕರ್ನಾಟಕ, ಕೇರಳ, ತಮಿಳುನಾಡು ಮೂರು ಸ್ಟೇಟಲ್ಲೂ ಇನ್ಕ್ಲೂಡ್ ಆಗುತ್ತೆ. ಐದು ಸಾವಿರದ ಐನೂರು ಸ್ಕ್ವೇರ್ ಕಿಲೋಮೀಟರ್ ಏರಿಯಾ ಬಂದು ನಮ್ಮ ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್. ಅದೇ ಬಯೋಸ್ಫಿಯರ್ ರಿಸರ್ವ್ ಅಂದರೆ ಏನು? ಹಾಗಂದರೆ ಇದು ನಮ್ಮ ಇಂಡಿಯಾ ಭಾರತದಲ್ಲೇ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್. ಇದು ಯುನೆಸ್ಕೋ ಕೊಟ್ಟಿರೋ ಡೆಸಿಗ್ನೇಷನ್. ಏ ಏನಕ್ಕೆ ಕೊಟ್ಟಿದ್ದಾರೆ ಡೆಸಿಗ್ನೇಷನ್ ಅಂದರೆ ಅಷ್ಟು ಮುಖ್ಯವಾದದ್ದು ಜಾಗ, ಅಷ್ಟು ಮುಖ್ಯವಾದ ಸ್ಥಳ. ಯಾಕಂದರೆ ಇದು ನಮ್ಮ ನೀರು ಬರೋದು, ನಮ್ಮ ಗಾಳಿ, ನೀರು ಮತ್ತು ಕಲ್ಚರು ಎಲ್ಲ ಯುನೀಕಾಗಿದೆ ಆ ಏರಿಯಾನಲ್ಲಿ, ಲ್ಯಾಂಡ್ಸ್ಕೇಪಲ್ಲಿ. ಸೊ ಹಾಗಾಗಿ ಯುನೆಸ್ಕೋ ಬಯೋಸ್ಫಿಯರ್ ರಿಸರ್ವ್ಗಳನ್ನ ಡಿಕ್ಲೇರ್ ಮಾಡಿದ್ದಾರೆ ಫುಲ್ ಪ್ರಪಂಚದಲ್ಲಿ. ಇಂಡಿಯಾನಲ್ಲಿ ನಮ್ಮ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್ ನಮ್ಮ ನೀಲಗಿರೀಸ್. ಸೊ ಅದ್ರ ಬಗ್ಗೆ ಹೆಚ್ಚಾಗಿ ಜಾಸ್ತಿ ಜನಕ್ಕೂ ಗೊತ್ತಿರಲಿಲ್ಲ, ತಿಳುವಳಿಕೆ ಇರಲಿಲ್ಲ. ಏನೋ ಟೈಟ್ಲ್ ಅಂತ ಇತ್ತು, ಅದೇ ಅದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಅಂತ ಯಾವುದು ಯಾರೂ ಮಾಡಿರಲಿಲ್ಲ. ಸೊ ಹಾಗಾಗಿ ನಮ್ಮ ರೋಹಿಣಿ ನೀಲಕಣಿ ಮೇಡಮು ಅವ್ರದ್ದು ಒಂದು ಫಿಲಾಂಥ್ರಪಿ ಇದೆ, ಎಜುಕೇಷನ್ ಸಪೋರ್ಟ್ ಮಾಡ್ತಾರೆ ನಮ್ಮ ಮಕ್ಕಳಿಗೆ, ಫ್ಯೂಚರ್ ಜನ್ರೇಷನ್ಗೆ. ಈ ಈ ಜಾಗದ ಬಗ್ಗೆ ನಾಲೆಜ್ ಬರಬೇಕು, ಈ ಜಾಗದ ಬಗ್ಗೆ ನಾವು ಒಂದು ಸ್ವಲ್ಪ ಸಂಶೋಧನೆ ಮಾಡಿ ಒಂದು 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 ಒಳ್ಳೆ ಎಜುಕೇಷ್ನಲ್ ಡಾಕ್ಯುಮೆಂಟ್ರಿ ಮಾಡಿ ಚಲನಚಿತ್ರ ಎಲ್ಲರಿಗೂ ತೋರಿಸೋಣ ಅಂತ ಮೂರು ವರ್ಷದಿಂದ ಮಾತಾಡಿಕೊಂಡು ಇದನ್ನು ಮಾಡಿದ್ದು. I was pretty cool. Never seen a, never seen this before.
Mm. You gotta.
First time.
ನೀಲಗಿರೀಸ್ನ ವಿಶೇಷ ಬಯೋಸ್ಫಿಯರ್ ಅಂತ ಹೇಳಿದ್ರಲ್ಲ ಉದಾಹರಣೆಗೆ, ಅಂಥದ್ದು ಏನಿದೆ ಸರ್ ಅಲ್ಲಿ?
ಸೊ ನಮ್ಮ ನೀಲಗಿರೀಸಲ್ಲಿರೋದು ಸಣ್ಣ ಪುಟ್ಟ ಚಿಕ್ಕ ಕಪ್ಪೆ ಆಗಲಿ, ಈ ಹಲ್ಲಿ ಪಲ್ಲಿ ಆಗಲಿ, ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ. ಬರೀ ನೀಲಗಿರೀಸಲ್ಲಿ ಮಾತ್ರ ಇದೆ. ಒಂದು ನೀಲಗಿರಿ ಚಿಲ್ಲಪ್ಪನ್ ಅಂತ ಒಂದು ಬರ್ಡ್ ಇದೆ, ಲಾಫಿಂಗ್ ಥ್ರಶ್. ಅದು ಎಷ್ಟು ಯುನೀಕ್ ಅಂದರೆ ನಮ್ಮ Nilgiri sky island high elevation area ಬಿಟ್ಟು ಬೇರೆ ಎಲ್ಲೂ ಸಿಗೋದಿಲ್ಲ. ಅದೊಂದೇ ಜಾಗ ಅದ್ರದ್ದು ಮನೆ, ಅದ್ರ ವಾಸಸ್ಥಾನ ನೀಲಗಿರೀಸ್ ಮಾತ್ರ.
ಅದ್ರ ವಾಸಸ್ಥಾನ.
The Nilgiri laughing thrush has lived through many changes.
ಅದೇ ಥರ ಇನ್ನೊಂದು ನೀಲಗಿರಿ ಸೇಲಿಯಾ ಅಂತ ನಮ್ಮದು ಈ ಓತಿಕೆತ ಹಲ್ಲಿ ಬರುತ್ತಲ್ಲ, ನಾವು ನೋಡ್ತೀರ ಊರ ಊರಲ್ಲಿ ಲಿಸರ್ಡು, ಅದು ನೀಲಗಿರಿ ಸೇಲಿಯಾ ಅನ್ನೋದು ಆ ನೀಲಗಿರೀಸ್ ಏರಿಯಾ ಬಿಟ್ಟು ಬೇರೆ ಎಲ್ಲೂ ಸಿಗೋದಿಲ್ಲ ಅದು.
ಲಿಸರ್ಡ್ ವೆರೈಟಿ. ಹಾಂ,
ಸೊ ಅದೇ ಥರ ಒಂದು ಒಂದು ಸ್ಕ್ವಿರಿಲ್ ಸ್ಪೀಶೀಸು ಇದೆ, ತುಂಬ ಬರ್ಡ್ ಸ್ಪೀಶೀಸು ಇದ್ದಾವೆ. ಬರೀ ಆ ಹೈ ಎಲಿವೇಷನ್ ಏರಿಯಾನಲ್ಲಿ ಮಾತ್ರ ಎಂಡೆಮಿಕ್ ಅಂತಾರೆ. ಎಂಡೆಮಿಕ್ ಸ್ಪೀಶೀಸ್ ಅಂದರೆ ಆ ಏರಿಯಾ ಬಿಟ್ಟು ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ಅದು ನೀಲಗಿರೀಸ್ ಯುನೀಕ್ನೆಸ್. ಅದೇ ಥರ ಪ್ಲಾಂಟ್ ಸ್ಪೀಶೀಸೂ ಯುನೀಕ್ ಆಗಿದೆ. ನಮ್ಮ ಫುಲ್ ವೆಸ್ಟರ್ನ್ ಘಾಟ್ಸ್, ಸಹ್ಯಾದ್ರೀಸ್ ಬೆಟ್ಟಗಳಿದೆಯಲ್ಲ, ಆ ಫುಲ್ ವೆಸ್ಟರ್ನ್ ಘಾಟ್ಸ್ ಬಂದು ಒಂದು ಬಯೋಡಿವರ್ಸಿಟಿ ಹಾಟ್ಸ್ಪಾಟ್. ಅಂದರೆ ಈ ಹೈ ಇನ್ ಎಂಡೆಮಿಕ್ ಸ್ಪೀಶೀಸ್ ಈ ವೆಸ್ಟರ್ನ್ ಘಾಟ್ಸಲ್ಲಿರೋದು ಬೇರೆ ಎಲ್ಲೂ ಸಿಗೋದಿಲ್ಲ. ಕಪ್ಪೆಗಳಲ್ಲಿ highest almost three hundred species ಅಂತ ಇಟ್ಕೊಳ್ಳಿ, ಮುನ್ನೂರು ಸ್ಪೀಶೀಸ್ ಅಷ್ಟಿದೆ. ಹ್ಞೂ ಆ ಮುನ್ನೂರು ಸ್ಪೀಶೀಸಲ್ಲಿ ತೊಂಬತ್ತು ಪರ್ಸೆಂಟು ಬರೀ ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಮಾತ್ರ ಇರೋದು. ತೊಂಬತ್ತು ಪರ್ಸೆಂಟು ಬೇರೆ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ. ಸೊ ಅಷ್ಟು ಯುನೀಕ್ ಸ್ಪೀಶೀಸ್ ನಮ್ಮ ನೀಲಗಿರೀಸಲ್ಲೂ ಕೂಡ ಅಷ್ಟು ಯುನೀಕ್ ಸ್ಪೀಶೀಸ್ ಇದೆ. ಟೀ ಎಸ್ಟೇಟಲ್ಲೇ ಕಾಟಿ ನಡೀತಾ ಇರುತ್ತೆ, ಸಾಂಬಾರು ನಡೀತಾ ಇರುತ್ತೆ, ಕರಿ ಚಿರತೆಗಳು ಅಲ್ಲೇ ಇರುತ್ತೆ ಟೀ ಎಸ್ಟೇಟಲ್ಲಿ. ಫುಲ್ ಕಾಡೇ ಇಲ್ಲ, ಕಾಡೇ ಇಲ್ಲ, ಬರೀ ನಮ್ಮ ಟೀ ಎಸ್ಟೇಟ್. ನಮ್ಮ ನೀಲಗಿರೀಸ್ ಒಂದು ಏಯ್ಟಿ ಪರ್ಸೆಂಟ್ ಫುಲ್ ಲ್ಯಾಂಡ್ಸ್ಕೇಪ್ ಎಲ್ಲ ಚೇಂಜ್ ಆಗೋಗಿದೆ. ಸೊ ಪವಿತ್ರವಾದ ಜಾಗ ಅಂತ ಅಲ್ಲ, ಅಲ್ಲಿ ಫುಲ್ಲು ಟೀ ಎಸ್ಟೇಟ್ ಇದೆ, ರೋಡ್ಸು ಅದು ಇದು. ಆದರೆ ಅದ್ರ ಮಧ್ಯ ಈ ಪ್ರಾಣಿಗಳು ಹೇಗೋ ಜೀವನ ಮಾಡ್ಕೊಂಡು ಇನ್ನೂ ಇದೆ. ಸೊ ನಾವು ಅದೇನು ಅಷ್ಟು ಕಮ್ಮಿ ಇದ್ದರೂ ಅದನ್ನು ಉಳಿಸ್ಕೋಬೇಕು. ಸೊ ಅದರದ್ದೇ ಆ ಯುನೀಕ್ ಅಡ್ಯಾಪ್ಟೇಷನ್ ಕತೆಗಳಿದೆಯಲ್ಲ, ಆ ಕತೆಗಳನ್ನ ನಾವು ನೀಲಗಿರಿಸಲ್ಲಿ ತೋರಿಸ್ತಾ ಇರೋದು. ಸೊ ಆ ನೀಲಗಿರಿ ಸೇಲಿಯಾ ಲಿಸರ್ಡ್ ಅಂತ ಹೇಳಿದ್ನಲ್ಲ, ಅದು ಯೂಶ್ವಲಿ ಗ್ರಾಸ್ ಲ್ಯಾಂಡಲ್ಲಿ ಇರೋದು, ಹುಲ್ಲು ಹುಲ್ಲು ಜಾಗದಲ್ಲಿ.
ಹುಲ್ಲುಗಾವಲು
ಈಗ ಬಂದು ನಿಮ್ಮ ಬ್ಯಾಕ್ ಯಾರ್ಡಲ್ಲಿ ನೀವು ಹೂವು ಬೆಳೆಸೋ ಗಾರ್ಡನ್ನಲ್ಲಿ ಇವಾಗ ಅದು ಬಂದು ಅಲ್ಲಿ ಅಡ್ಯಾಪ್ಟ್ ಹಾಕ್ಕೊಂಡು ಊರ ಮಧ್ಯ ಬಂದು ಅಲ್ಲಿ ಅಲ್ಲಿ ಸೇರಿಕೊಂಡು ಬಾಳ್ತಾ ಇದೆ. ಅದು ಯಾರಿಗೂ ಗೊತ್ತಿಲ್ಲ, ಅದು ಎಂಡೆಮಿಕ್ ಸ್ಪೀಶೀಸ್ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಎಲ್ಲೂ ಸಿಗಲ್ಲ, ಬರೀ ಇಲ್ಲಿ ಸಿಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ನಾವು ಒಂದು ಸ್ವಲ್ಪ ಅದ್ರ ಬಗ್ಗೆ ಹೈಲೈಟ್ ಮಾಡ್ತಾ ಇದ್ದೀವಿ. ಸೊ ಆ ಥರ ಬೇರೆ ಬೇರೆ ಇವಾಗ ಒಂದು ಒಂದು ಭಾಳ ಕಾಮಿಡಿ ಸೀನ್ ಇದೆ, ತಾವು ಬಂದು ನೋಡಬೇಕು ಡಾಕ್ಯುಮೆಂಟ್ರಿನ. ಇನ್ನೂ ನೋಡಿಲ್ಲ ಅಲ್ಲ?
ಇಲ್ಲ ಸರ್,
ಹಾಂ, ನಾಳೆ ನಾಳೆ ಹಾಂ ನಾಳೆ ಬನ್ನಿ ಶಂಕರ್ನಾಗ್ ಥಿಯೇಟ್ರಿಗೆ.
ನಾಳೆ.
ಹ್ಞೂ first first day first ಶೋಗೆ ಬಂದುಬಿಡಿ ನಾಳೆ ಬೆಳಿಗ್ಗೆ.
Okay, M G road, sure.
ಹಾಂ, ಖಂಡಿತ ಬರಬೇಕು.
Okay okay, ಖಂಡಿತ ಬರ್ತೀನಿ.
ಅಲ್ಲಿ ಒಂದು ಕರಡಿದು ಒಂದು ಕತೆ ಇದೆ ಡಾಕ್ಯುಮೆಂಟ್ರಿನಲ್ಲಿ. ನಮ್ಮ ರೋಹಿಣಿ ಮೇಡಮ್ ಮನೆ ಒಳಗಡೆ ಹೋಗುತ್ತೆ, ಅವ್ರದ್ದು ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆಯಲ್ಲ, ಸೊ ಅದು ಒಂದು ಏನಂತೀರ ಒಂದು ವಿಂಡೋ ಗ್ಲಾಸ್ನ ಒಡೆದು ಒಳಗಡೆ ಎಂಟ್ರಾಗಿ ಲಿವಿಂಗ್ ರೂಮ್ ಒಳಗಡೆ ಹೋಗಿ ಡೈನಿಂಗ್ ರೂಮು ಫುಲ್ಲು ಮನೆಯೆಲ್ಲ ಓಡಾಡಿ ಮೇಲ್ಗಡೆ ಮಾಡಿ ಮೇಲ್ಗಡೆ ಹೋಗಿ ಅಲ್ಲಿ ಒಂದು ರೂಮಲ್ಲಿ ಆಚೆ ಬರೋಕ್ಕೆ ಗೊತ್ತಾಗಿಲ್ಲ, ಬಾಗಿಲೆಲ್ಲ ಒಡೆದು ಒಳಗಡೆ ಹೋಗಿ ಮತ್ತು ವಿಂಡೋನ ಒಡೆದು ಆಚೆ ಕಡೆ ಬರುತ್ತೆ. ತುಂಬ ಒಂದು ಒಳ್ಳೆ ಕಾಮಿಡಿ ಸೀನ್ ಅದು. ಅದು ಹುಡುಕ್ತಾ ಇದೆ, ಇದು ಆಹಾರ ಹುಡುಕ್ತಾ ಇದೆ.
ಆಹಾರ.
ಸೊ ನಾವು ಈ ಡಾಕ್ಯುಮೆಂಟ್ರಿನಲ್ಲಿ ತೋರಿಸೋದು, ಇವಾಗ ನಾವೆಲ್ಲ ಮಲ್ಕೊಳ್ ಮಲ್ಕೊಳ್ಳೋಕೆ ಹೋದಾಗ ಆವಾಗ ಈ ಪ್ರಾಣಿಗಳೆಲ್ಲ ಹೊರಗಡೆ ಬರುತ್ತೆ. ಸೊ ಅದ್ರದ್ದೆಲ್ಲ ಟೈಮಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡಿದೆ. ನಮ್ಮ ಟೈಮಿಂಗ್ಸ್ ಪ್ರಕಾರ ಅದ್ರ ಟೈಮಿಂಗ್ಸ್ ಮಾಡ್ಕೊಂಡಿದೆ. ನಾವು ಮಲ್ಕೋಕೆ ಹೋದಾಗ ಅದು ಆಚೆ ಬರುತ್ತೆ, ನಾವು ಬಂದು ಟಿ ಎಸ್ಟೇಟಲ್ಲಿ ಕೆಲಸ ಮಾಡಿದಾಗ ಅದು ಹೋಗಿ ಮಲ್ಕೊಳ್ಳುತ್ತೆ. ಸೊ ಆ ಥರ ಸೊ ಆ ಥರ ಆ ಸಹಬಾಳಿಕೆ ಅನ್ನೋದು ಹೇಗೆ ಹೇಗಾಗ್ತಾ ಇದೆ, ಆ ಥರ ಯುನೀಕ್ ಕತೆಗಳನ್ನೆಲ್ಲ ಜೋಡಿಸ್ಕೊಂಡು ನಾವು ನೀಲಗಿರೀಸ್ ಅಂತ ಮಾಡಿರೋದು.
ಈ ಒಂದು ವೈಲ್ಡ್ ಲೈಫ್ ಫಿಲ್ಮ್ ಹೇಗೆ ಸ್ಟಾರ್ಟ್ ಆಗುತ್ತೆ ಸರ್? ಹೇಗೆ how do you start, how do you go about it?
Wild life film ಅನ್ನೋದು ಅದೇ ಎಲ್ಲ ತುಂಬ ಕೇಳ್ತಾರೆ, ಅದು ಹೇಗೆ ಮಾಡೋದು, ಫಸ್ಟು ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಬರೀತೀರಾ ಅಥವಾ ಫಸ್ಟು ಹೋಗಿ ಶೂಟಿಂಗ್ ಮಾಡ್ತೀರಾ? ಸ್ಕ್ರಿಪ್ಟ್ ಅಂತೂ ಬರೆಯೋಕ್ಕಾಗಲ್ಲ, ಯಾಕಂದರೆ ನಮ್ಮದನ್ನ ಹೇಳ್ತಲ್ಲ, ನಮ್ಮ ಆ್ಯಕ್ಟ್ರುಗಳು ಕರೆಕ್ಟ್ ಟೈಮ್ಗಂತೂ ಬರೋದಿಲ್ಲ, ಯಾವಾಗ ಬೇಕಾದ್ರೂ ಬರುತ್ತೆ ಆ ಮನಸ್ಸು ಬಂದಾಗ. ಸೊ ಅದು ಏನು ಮಾಡುತ್ತೆ ಅಂತಲೂ ನಾವು ಹೇಳೋಕ್ಕಾಗಲ್ಲ, ಗೆಸ್ ಮಾಡೋಕ್ಕಾಗಲ್ಲ. ಸೊ ಸ್ಕ್ರಿಪ್ಟ್ ಬರೆಯೋಕ್ಕಾಗಲ್ಲ. ಸೊ ನಾವು ಸ್ಕ್ರಿಪ್ಟು ನಾವೆಲ್ಲ ಶೂಟಿಂಗ್ ಎಲ್ಲ ಮಾಡಿದ್ಮೇಲೆ ಆಮೇಲೆ ಸ್ಕ್ರಿಪ್ಟ್ ಬರೆಯೋದು. ಸೊ ಫಸ್ಟು ಒಂದು ಒಂದು ದೊಡ್ಡ ಐಡಿಯಾ, ಹಾಂ ನೀಲಗಿರೀಸ್ ಬಗ್ಗೆ ಮಾಡ್ತಾಯಿದ್ದೀವಿ, ನೀಲಗಿರೀಸಲ್ಲಿ ಯಾವ ಯಾವುದು ವಿಶೇಷವಾದ ಪ್ರಾಣಿಗಳು ಯಾ ಅದ್ರ ಬಗ್ಗೆ ಫೋಕಸ್ ಮಾಡೋಣ. ಸೊ ಎಲ್ಲದ್ರ ಬಗ್ಗೆ ಫೋಕಸ್ ಮಾಡೋಕ್ಕಾಗಲ್ಲ. ಸೊ ಎಂಡೆಮಿಕ್ ಸ್ಪೀಶೀಸು, ಯುನೀಕ್, ಇವಾಗ ಈ ಕರಿಚಿರತೆದು ಒಂದು ಕತೆ ಇದೆ, ಹುಲಿಗಳ ಬಗ್ಗೆ ಇದೆ, ನೀಲಗಿರಿ ಟಾರ್ ಇದೆ, ವೈಲ್ಡ್ ಡಾಗ್ ಇದೆ, ಕರಡಿ ಇದೆ, ಕಾಟಿ ಇದೆ. ಇದು ಗ್ರೇಟ್ ಹಾರ್ನ್ಬಿಲ್, ಗ್ರೇಟ್ ಹಾರ್ನ್ಬಿಲ್ ನಮ್ಮದು ಇಷ್ಟು ದೊಡ್ಡ ಹಕ್ಕಿ, ಅದೇ ಓಪನಿಂಗ್ ಶಾಟ್ ಅದೇ ಅದ್ರದ್ದೇನೆ. ಯಾಕಂದರೆ ಅಲ್ಲಿ ಲೋಕಲ್ ಪೀಪಲ್ ಅವ್ರು ಹೇಳೋದು ಅದ್ರದ್ದು ಕೂಗು ಎಷ್ಟು ಜೋರಾಗಿದೆ ಅಂದರೆ ನಮ್ಮ ಬೆಟ್ಟ ಗಿಟ್ಟ ಎಲ್ಲ ನಡುಗುತ್ತೆ, ಅಷ್ಟು ಜೋರಾಗಿ ಕೂಗತ್ತೆ ಆ ಹಕ್ಕಿ. ಸೊ ಅದಕ್ಕೆ ಅವ್ರದ್ದೇ ಒಂದು ಹೆಸರಿದೆ ಹಾರ್ನ್ಬಿಲ್ಗೆ. ಸೊ ನಮ್ಮ ಡಾಕ್ಯುಮೆಂಟ್ರಿ ಸ್ಟಾರ್ಟ್ ಆಗೋದು ಆ ಹಾರ್ನ್ಬಿಲ್ ಕೂಗೋದು, ಅದರಿಂದ ಸ್ಟಾರ್ಟ್ ಆಗುತ್ತೆ ಡಾಕ್ಯುಮೆಂಟ್ರಿ. ಸೊ ಮೇನ್ ಆ್ಯಕ್ಟರ್ಸ್ ಯಾವ್ದು ಯಾವುದು ಅಂತ ನೋಡಿಕೊಂಡು ಅದ್ರ ಬಗ್ಗೆ ಒಂದು ಸ್ವಲ್ಪ ಸ್ವಲ್ಪ ಬರಿತೀವಿ. ಆಮೇಲೆ ಎಲ್ಲ ಶೂಟಿಂಗ್ ಎಲ್ಲ ಮಾಡಾದಮೇಲೆ ಏನೇನು ಸಿಕ್ಕಿದೆ ಅದ್ರ ಮೇಲೆ ನಮ್ಮ ಸ್ಕ್ರಿಪ್ಟಿಂಗ್ ಎಲ್ಲ ನಡೆಯೋದು.
ಸೊ ನಮ್ಮ ಸಿನಿಮಾಗೆ ಉಲ್ಟಾ ನಿಮ್ಮದು.
ಸೊ ಸಿನಿಮಾಯಿಂದ ಉಲ್ಟಾ, ಪಕ್ಕಾ ಉಲ್ಟಾ.
ನಾವು ಮೊದಲು ಸ್ಕ್ರಿಪ್ಟ್ ಮಾಡ್ಕೊಂಡು ಆ ಪ್ರಕಾರ ಮಾಡ್ತೀವಿ, ನೀವು ಮೊದಲು ಶೂಟಿಂಗ್ ಮಾಡ್ಕೊಂಡು ಆಮೇಲೆ ಸ್ಕ್ರಿಪ್ಟ್ ಮಾಡ್ತೀರಿ.
ಹ್ಞೂ ಕರೆಕ್ಟ್. ನಮ್ಮದು ಭಾಳ ಕಷ್ಟ ಇದೆ. ನಮ್ಮ ವಾತಾವರಣ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಎಲ್ಲ ಥರದಕ್ಕೂ ರೆಡಿ ಹಾಕ್ಕೊಂಡು ಹೋಗಬೇಕು, ಎಲ್ಲ ಫುಲ್ ಪ್ರಿಪೇರ್ಡಾಗಿ ಹೋಗಬೇಕು. ಸೊ ನಮ್ಮ ನಮ್ಮ ಫುಲ್ ಫೆಲಿಸ್ ತಂಡ ಬಂದು ಎಲ್ಲದಕ್ಕೂ ರೆಡಿ, ಹ್ಞೂ ಒಳ್ಳೆ ಎಲ್ಲ ಬಾಯ್ ಸ್ಕೌಟ್ ಥರ ಎಲ್ಲ ರೆಡಿ ಹಾಕ್ಕೊಂಡು, ಎಷ್ಟೇ ಮಳೆ ಬರಲಿ, ಎಷ್ಟೇ ಗಾಳಿ ಬರಲಿ, ಎಷ್ಟೇ ಅನ್ಕಂಫರ್ಟಬಲ್ ಆಗಿರಲಿ, ಎಲ್ಲರೂ ರೆಡಿ ಇರ್ತಾರೆ ಫಿಲ್ಮಿಂಗ್ ಮಾಡೋಕ್ಕೆ. ಒಂದು ವರ್ಷ ಮಳೆನೇ ಬರಲಿಲ್ಲ ಆ ಏರಿಯಾನಲ್ಲಿ, ಸೊ ನಮಗೆ ಮಳೆ ಶಾಟ್ ಸಿಗಲಿಲ್ಲ. ಮುಂದಿನ ವರ್ಷ ಎಷ್ಟು ಮಳೆ ಬಂತು ಅಂದರೆ ನನ್ನ ಗಾಡಿ ಆಲ್ಮೋಸ್ಟ್ ಮುಳುಗೋಗಿತ್ತು ಮಳೆಯಲ್ಲಿ, ಹ್ಞೂ ನೀಲಗಿರೀಸಲ್ಲಿ.
ನೀಲಗಿರೀಸಲ್ಲಿ.
ಸೊ ಆ ಮಳೆಯಲ್ಲಿ ನಾವು ಹೋಗಿ ಕಷ್ಟಪಟ್ಟು ಕಾಡು ಪ್ರಾಣಿಗಳನ್ನ ಹುಡ್ಕೋದು ಭಾಳ ಕಷ್ಟ. So you have to be prepared for all types of weather, all types of situation, ಯಾವಾಗಲೂ ರೆಡಿ ಇರಬೇಕು. ಆ ತೆಪ್ಪಕಾಡು ಬ್ರಿಡ್ಜು ಮುಳುಗೋಗಿತ್ತು, ಫುಲ್ ಜೋರು ಮಳೆ. ಅದೇ ನಾವು ಆ ಕಡೆ ಹೋಗಲೇಬೇಕಿತ್ತು. ಮತ್ತು ನಾವು ಈ ನೀಲಗಿರೀಸ್ ಅಂದರೆ ಇಷ್ಟು ಮಳೆ ಬಂದು ವಾಟರ್ ಫಾಲ್ಗಳು ಅದೆಲ್ಲ ತೆಗಿಬೇಕಲ್ಲ ಫುಲ್ ಎನರ್ಜಿ ಇದ್ದಾಗ. ಅದೇ ನಮಗೆ ರೋಡ್ ಕ್ರಾಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ನಾವು ಹೋಗಿ ಶೂಟಿಂಗ್ ಮಾಡೋಕ್ಕೆ. ಸೊ ಹಾಗಾಗಿ ನಮ್ಮ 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 ದೊಡ್ಡ ಗಾಡಿನಲ್ಲಿ ಸ್ನಾರ್ಕಲ್ ಎಲ್ಲ ಇದೆ. ಸೊ ಅದರಲ್ಲಿ ಎಲ್ಲ ತೊಗೊಂಡು ಫುಲ್ಲು ನದಿ ಎಲ್ಲ ದಾಟ್ಕೊಂಡು, ನೀವು ನೋಡಿ ಆ ಒಂದು ವಿಡಿಯೋ ಇದೆ, ಗಾಡಿ ಆಲ್ಮೋಸ್ಟ್ ಫುಲ್ ಮುಳುಗೋಗಿದೆ, ಆದರೂ ಅದ್ರಲ್ಲಿ ಬಂದು ಹೊರಗಡೆ ಬಂದು ಆಮೇಲೆ ಹೋಗಿ ಫುಲ್ ಮಳೆ ಬರೋದು, ಆ ವಾಟರ್ ಫಾಲ್ಸು, ಅದೆಲ್ಲ ಮಳೆನಲ್ಲಿ ಕೆಲಸ ಮಾಡೋದು ಒಂಥರ ಅಡ್ವೆಂಚರ್ ಅದು.
ಆ ರಿಸ್ಕ್ ತೊಗೊಂಡಿದ್ದಕ್ಕೆ ಸಾರ್ಥಕ ಆಯಿತು ಅಂತ.
ಆ ರಿಸ್ಕ್ ತೊಗೊಂಡಿದ್ದಕ್ಕೆ ಸಾರ್ಥಕ ಆಯಿತು, ಒಳ್ಳೊಳ್ಳೆ ಶಾಟ್ ಸಿಕ್ತು. ಮತ್ತು ಅದು ಬಿಟ್ಟು ನಮ್ಮ ನಮ್ಮ ಟೀಮ್ ಅವ್ರಿಗೆ ಒಂದು ಸತಿ ಕರಡಿ ಕರಡಿ ಮರಿ ತುಂಬ ಇಷ್ಟ ಹತ್ರ ಬಂದುಬಿಡ್ತು. ಸೊ ತಾಯಿ ಮಗು.
ಅಮ್ಮ ತಾಯಿ ಮಗು ಎರಡು.
ಸೊ ಏನೂ ಆಗಿಲ್ಲ, ಯಾಕಂದರೆ ಅವರು ನೋಡಿದ್ರು ನೋಡಿದ್ರು ಅದು ಕರಡಿನೂ ನಿಂತ್ಕೊಳ್ತು, ಇವರು ಟಕ್ಕಂತ ಓಡೋಗಿ ಗಾಡಿಗೆ ಹತ್ಕೊಂಡ್ಬಿಟ್ರು. ಕ್ಯಾಮ್ರಾ ಎಲ್ಲ ಬಿಟ್ಟು ಗಾಡಿಗೆ ಹೋಗಿ ಹತ್ಕೊಂಡ್ಬಿಟ್ರು. ಸೊ ಕ್ಯಾಮ್ರಾ ಏನಾರು ಆಗಲಿ, ಫಸ್ಟು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ಲ. ಯಾಕಂದರೆ ಕರಡಿಗಳು ಭಾಳ ಡೇಂಜರು. ಕುರುಬರು ಹೇಳ್ತಾರೆ, ಎಲ್ಲ ಕಾಡು ಪ್ರಾಣಿ, ಎಲ್ಲ ಕಾಡಲ್ಲಿ ಯಾವುದು ಜಾಸ್ತಿ ಡೇಂಜರಸ್ ಪ್ರಾಣಿ ಯಾವುದು ಅಂದರೆ ಕರಡಿನೇ. ಸೊ ಯಾಕಂದರೆ ಕರಡಿಗೆ ಕಿವಿ, ಕಣ್ಣು ಎಲ್ಲ ಭಾಳ ಭಾಳ ಕಮ್ಮಿ. ಸೊ ತುಂಬ ಹತ್ತಿರ ಬಂದ್ಬಿಡುತ್ತೆ. ನಮ್ಮ ಚಿರತೆ ಹುಲಿಗೆ ನಾವು ನಡ್ಕೊಂಡು ಬರ್ತಾಯಿದ್ದೀವಿ ಅಂತ ಒಂದು ಕಿಲೋಮೀಟ್ರ್ ದೂರದಲ್ಲೇ ಗೊತ್ತಾಗುತ್ತೆ ನಾವು ಬರ್ತಾಯಿದ್ದೀವಿ ಅಂತ. ಕರಡಿ ಹಂಗಲ್ಲ, ಕರಡಿಗೆ ನೀವು ಪಕ್ಕ ಇದ್ರೂ ಗೊತ್ತಾಗಿ ಗೊತ್ತಿರಲ್ಲ ಅದಕ್ಕೆ. ಆಮೇಲೆ ಸಡನ್ನಾಗಿ ಓ ಇಷ್ಟು ಹತ್ರ ಇದೆಯಾ ಅಂದರೆ ಬಂದು ಚಾರ್ಜ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಕರಡಿ ಅಂದರೆ ಭಾಳ ಡೇಂಜರ್ ಅದು. ನಮ್ಮದು ಫೆಲಿಸ್ ಶೋರಿಲ್ ಅಂತ ಇದೆ ಯೂಟ್ಯೂಬಲ್ಲಿ, ನಾನು ನಿಮಗೆ ಅದು ಲಿಂಕ್ ಕಳಿಸ್ತೀನಿ. ಅದ್ರಲ್ಲಿ ನೋಡಿ, ಒಂದು ಕರಡಿ ಬಂದು ನನಗೆ ಚಾರ್ಜ್ ಮಾಡಿತ್ತು ಹಿಮಾಲಯನಲ್ಲಿ. ಸೊ ಇಲ್ಲಿ ಅದು ಬೇರೆ ಥರ ಕರಡಿ, ಇದು ಬೇರೆ ಥರ ಕರಡಿ.
ಬಟ್ ಈ ಎಲ್ಲ ಕರಡಿಗಳ ನೇಚರ್ ಒಂದೇ.
ಎಲ್ಲ ಕರಡಿ ನೇಚರು ಎಲ್ಲ ಒಂದು ಸ್ವಲ್ಪ ಹುಷಾರಾಗಿರಬೇಕು.
ಈ ನಮ್ಮ ನಂತರಲ್ಲ ಈ ಬೇರ್ ಲವ್ ಅಂತ, ಕರಡಿ ಪ್ರೀತಿ ಥರ, ಅಂದರೆ ಅದು ಹಗ್ ಬೇರೆ ಆ ಥರ ಅಲ್ಲ.
ಬೇರೆ ಹಗ್ ಹ್ಞೂ
ಓಕೆ, ಸೊ ಆ ಥರದ ಅನುಭವಗಳು ತುಂಬ ಆಗಿರ್ತವೆ ನಿಮಗೆ.
ಓ ಆ ಥರದ್ದು ಬ ಭಾಳ ಆಯಿತು. ಅದೇ ಪ್ರಾಣಿಗಳ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇಟ್ಕೊಂಡು ತಿಳುವಳಿಕೆ ಇದ್ದರೆ ಯಾವಾಗಲೂ ಒಂದು ಸ್ವಲ್ಪ ಸೇಫಾಗಿರಬೇಕು. ಸೇಫ್ಟಿ ಮೋಸ್ಟ್ ಇಂಪಾರ್ಟೆಂಟ್, ಅದೇ ಹೇಳೋದು ಫುಲ್ ಟೀಮ್ಗೆ. ಅವ್ರವ್ರ ಸೇಫ್ಟಿನಲ್ಲಿರಬೇಕು, ಜಾಗ್ರತೆಯಲ್ಲಿರಬೇಕು, ಯಾವಾಗಲೂ ನೋಡ್ತಾ ಇರಬೇಕು, ಯಾವಾಗಲೂ ಫೋನಲ್ಲಿ ಕೂತಿರಬಾರ್ದು. ಸೊ ಗಮನ, ಕಾಡಲ್ಲಿದ್ದರೆ ಯಾವಾಗಲೂ ಗಮನ ಇಟ್ಕೊಂಡಿರಬೇಕು, ಏನೇನು ಆಗ್ತಾಯಿದೆ ಅಂತ ಎಲ್ಲ.
ಆಮೇಲೆ ಸರ್, ಎಷ್ಟು ಜನ ಟೀಮು ಒಂದು ವೈಲ್ಡ್ ಲೈಫ್ ಫಿಲ್ಮ್ ಮಾಡಲಿಕ್ಕೆ ಎಷ್ಟು ಜನ ಟೀಮ್ ಇರ್ತಾರೆ?
ಓಹ್, ನಮ್ಮದು ಭಾಳ ದೊಡ್ಡ ಟೀಮು. ಒಂದು ಕಮ್ಮಿ ಅಂದರೂ ಒಂದು ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿ ಮಾಡಬೇಕು ಅಂದರೆ ಎಡಿಟಿಂಗ್ ಬೇಕು, ಮ್ಯೂಸಿಕ್ಕು, ನೆರೇಷನ್ನು, ಮಿಕ್ಸಿಂಗು ಎಲ್ಲ ಸೇರಿದ್ರೆ ನಮ್ಮದು ಕ್ರೆಡಿಟ್ ಲಿಸ್ಟ್ ನೋಡಿದ್ರೆ ಅದೇ ಎರಡು ನಿಮಿಷ ಕ್ರೆಡಿಟ್ ಲಿಸ್ಟೇ ಇದೆ. ಹ್ಞೂ ಅದೇ ನಮ್ಮದು ಮೇನ್ ಟೀಮ್ ಬಂದು ಒಂದು ಐದು ಜನ ಇದ್ದೀವಿ. ಕ್ಯಾಮ್ರಾ ಕ್ಯಾಮ್ರಾಮ್ಯಾನ್ ಟೀಮು, ಮತ್ತು ನೀವು ಆದರ್ಶ್ ಅವ್ರನ್ನ ಮೀಟ್ ಮಾಡಿದ್ರಿ, ಅವರು ಪ್ರೊಡಕ್ಷನ್ ಟೀಮು, ಮತ್ತು ನಮಗೆ ಕ್ರಿಯೇಟಿವ್ ಡಿಸೈನ್ ಅವರು ಒಬ್ಬರಿದ್ದಾರೆ, ಮತ್ತು ರಿಸರ್ಚ್ಗೆ ಒಬ್ಬರಿದ್ದಾರೆ. ಸೊ ಎಲ್ಲರೂ ಎಲ್ಲ ಕೋರ್ ಟೀಮೆಲ್ಲ ಬಂದು ಒಂದು ಇಪ್ಪತ್ತು ಜನ ಆಗ್ಬೋದು, ಕೋರ್ ಹಾರ್ಡ್ ಕೋರ್ ಟೀಮ್. ಮತ್ತು ನೀಲಗಿರೀಸಲ್ಲಿ ನಮ್ಮ ರೋಹನ್ ಅಂತ ಇದ್ದಾರೆ, ಅವರು ಅಲ್ಲಿ ನಮ್ಮ ಅಸೋಸಿಯೇಟ್ ಪ್ರೊಡ್ಯೂಸರ್, ಎಲ್ಲ ಫುಲ್ ಒಳ್ಳೊಳ್ಳೆ ಕನೆಕ್ಷನ್ಗಳಿದೆ. ಸೊ ಅವ್ರ ಮನೆಯಲ್ಲೇ ಉಳ್ಕೊಂಡು ಮಾಡಿರೋದು ಇದು. ಸೊ ದೊಡ್ಡ ದೊಡ್ಡ ಒಂದು ದೊಡ್ಡ ಟೀಮ್. ಮುಂಚೆ ಮುಂಚೆ ಎಲ್ಲ ಇಷ್ಟು ದೊಡ್ಡ ಟೀಮ್ ಇರ್ತಾ ಇರಲಿಲ್ಲ. ನಾವೇನಿದ್ರು ಒಂದು ಮೂರು ಜನ ನಾಲ್ಕು ಜನ ಮ್ಯಾಕ್ಸಿಮಮ್. ಅದು ಈ ಡಾಕ್ಯುಮೆಂಟ್ರಿ ಮಾಡೋಕ್ಕೆ, ನೀಲಗಿರೀಸ್ ಮಾಡೋಕ್ಕೆ ನಮ್ಮದು ಒಂದು ದೊಡ್ಡ ತಂಡ ಇತ್ತು.
ಎಲ್ಲಕ್ಕೂ ನಿಮ್ಮ ಮಿಸಸ್ ನಿಲೇಕಣಿ ಸಪೋರ್ಟ್ ಫೈನಾನ್ಷಿಯಲ್.
ಹೌದು ಹೌದು ಹೌದು,
ಓಕೆ, ಈಗ ಸರ್ ಅಂದರೆ ನೀವು ಈಗ ಆವಾಗಲೇ ಮಾತಾಡ್ತಾ ಇದ್ರಿ ಏಳ್ನೂರು ಗಂಟೆ ಫುಟೇಜ್ ಶೂಟ್ ಮಾಡ್ತೀರಿ ಅಂತ. ಸೊ ಅದು ಅನಿವಾರ್ಯ, ಅದು
ಮಾಡಲೇಬೇಕು. ಯಾಕಂದರೆ ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ವಲ್ಲ, ನಾಳೆ ನಮ್ಮ ಆ್ಯಕ್ಟ್ರ್ ಬರ್ತಾರೋ ಇಲ್ಲೋ ಅಂತ ಗೊತ್ತಿಲ್ವಲ್ಲ. ಸೊ ಅವಾಗ ಸಿಕ್ಕಿದಾಗ ಆದಷ್ಟು ಶೂಟ್ ಮಾಡಿಬಿಡ್ಬೇಕು, ಯಾಕಂದರೆ ನಾಳೆ ಗೊತ್ತು ಗ್ಯಾರಂಟಿ ಇಲ್ಲ, ಬರುತ್ತೋ ಇರೋ ಇರುತ್ತೋ ಇಲ್ಲೋ ಅಂತ.
ಹುಲಿನೋ ಚಿರತೆನೋ.
ಸೊ ಅದು ಸಿಕ್ಕಿದಾಗ ಸಿಕ್ಕಿದಾಗಲೇ ಚಾನ್ಸು ಅಂತ ಫುಲ್ ಚೆನ್ನಾಗಿ ಶೂಟ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಡೇ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಶೂಟಿಂಗ್ ರೇಷಿಯೋ ಒಂದು ಸ್ವಲ್ಪ ಹೈ ಇದೆ. ಇಲ್ಲ ಅಂದರೆ ಬೇರೆದ್ರೆಲ್ಲ ನಾವು ಒಂದು ಸ್ವಲ್ಪ ಕಮ್ಮಿ ಶೂಟ್ ಮಾಡಿದ್ವಿ. ಇವಾಗ ನಾವು ಪ್ಲ್ಯಾನ್ ಮಾಡ್ಬೋದು, ಇಷ್ಟೇ ಬೇಕು ಈ ಶಾಟು, ಇದಕ್ಕಿಂತ ಹೆಚ್ಚಾಗಿ ಬೇಡ. ಸೊ ಅದ್ರದ್ದು ಮಾಡಿದ್ದೀವಿ, ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಶಾರ್ಟ್ಸು ತೆಗೆದಿದ್ದೀವಿ. ಆವಾಗ ಒಂದು ಸ್ವಲ್ಪ ಶೂಟಿಂಗ್ ರೇಷಿಯೋ ಕಮ್ಮಿ.
ಸರ್, ಈಗ ವೈಲ್ಡ್ ಲೈಫ್ ಫಿಲ್ಮ್ ಮೇಕರಾಗಿ ಎಷ್ಟನೇ ವರ್ಷದ ಅನುಭವ ಇದೆ ನಿಮ್ಮದು? In wild life.
Wild life film maker ಆಗಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ವರ್ಷ ಆಗಿದೆ.
ಸೊ ಈ ಇಪ್ಪತ್ತು ವರ್ಷದಲ್ಲಿ ಎಷ್ಟನೇ ಡಾಕ್ಯುಮೆಂಟ್ರಿ ಇದು?
ಓ, ಲೆಕ್ಕ ಹಾಕಿಲ್ವಲ್ಲ, ತುಂಬ ಡಾಕ್ಯುಮೆಂಟ್ರಿಗಳು ಮಾಡಿದ್ದೀವಿ. ಅಂದರೆ ಬಿ ಬಿ ಸಿಗೆ, ನ್ಯಾಷನಲ್ ಜಿಯೋಗ್ರಾಫಿಕ್ಗೆ, ಅದಕ್ಕೆ ಇದಕ್ಕೆ, ನೆಟ್ಫ್ಲಿಕ್ಸ್ಗೆ ಎಲ್ಲ ಸೀಕ್ವೆನ್ಸ್ಗಳು ಅಂತ ತುಂಬ ಮಾಡಿದ್ದೀವಿ. ನ್ಯಾಷನಲ್ ಜಿಯೋಗ್ರಾಫಿಕ್ಗೆ ಫುಲ್ ಲೆಂತ್ ಫುಲ್ ಡಾಕ್ಯುಮೆಂಟ್ರಿ ನಾವೇ ಮಾಡಿದ್ದೀವಿ. ಸೊ ಎಲ್ಲ ಲೆಕ್ಕ ಹಾಕೋದು ಕಷ್ಟ ಇದೆ, ಲೆಕ್ಕ ಹಾಕಿಲ್ಲ. ಯಾಕೆಂದರೆ ಒಂದೊಂದರಲ್ಲಿ ಬರೀ ಒಂದೊಂದು ಸೀಕ್ವೆನ್ಸ್ ಮಾಡ್ತೀವಿ, ಒಂದು ಹದಿನೈದು ನಿಮಿಷ.
ಓ, ಆ ಥರನೂ ಇರುತ್ತಾ?
ಹಾಂ, ಇವಾಗ ಆ್ಯಪಲ್ ಟಿ ವಿಗೆ ಒಂದು ಡಿಪ್ಪರ್ ಬಗ್ಗೆ ಬರೀ ಅದನ್ನ ಶೂಟ್ ಮಾಡಿದ್ದೀವಿ. ಒಬ್ಬೊಬ್ಬರಿಗೆ ಬರೀ ಸ್ನೋ ಲೆಪರ್ಡ್ ಒಂದು ಸೀಕ್ವೆನ್ಸ್ ಅವ್ರಿಗೆ ಶೂಟ್ ಮಾಡಿದ್ದೀವಿ. ಸೊ ಹಂಗೆಲ್ಲ ಲೆಕ್ಕ ಹಾಕಿದೆ ಕಮ್ಮಿ ಅಂದರೂ ಒಂದು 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 ನೂರು ಪ್ರೋಗ್ರಾಮ್ ಬೇರೆ ಬೇರೆ, ಇನ್ನೂ ಇನ್ನೂ ಹೆಚ್ಚಾಗೇ ಇರ್ಬೋದು. ಆದರೆ ಅಟ್ಲೀಸ್ಟ್ ಒಂದು ಅಪ್ರಾಕ್ಸಿಮೇಟ್ ನಂಬರ್ ಹೇಳ್ತಾ ಇರೋದು. ಅದೇ ಕೂತ್ಕೊಂಡು ಲೆಕ್ಕ ಹಾಕ್ತೀನಿ ಒಂದಿನ.
ತಮ್ಮ ಓದಿದ್ದು ಹಿನ್ನೆಲೆ?
ಆದಷ್ಟು ಕಮ್ಮಿ ಓದಿರೋದು. ಹೈಸ್ಕೂಲ್ ಪಾಸಾಗಿಲ್ಲ, ಹೈಸ್ಕೂಲಲ್ಲೇ ಫೇಲ್ ಆಗಿದ್ದು, ಫೇಲಾಗಿ ಅದೇ ಒಂದು ಬೇರೆ ಕತೆ ಇದೆ.
ಬಟ್ ಈ ಫೀಲ್ಡಿಗೆ ಬಂದ್ರಲ್ಲ ಸರ್, ಈಗ ನೀವು ಅಂದರೆ ಅಂದರೆ almost twenty years in wild life ಅಂತ ತೊಗೊಂಡ್ರೆ, ಸೊ ನಿಮಗೇನು ರಿಗ್ರೆಟ್ ಅನಿಸಿಲ್ಲ ನಾನು ಯಾಕಾದರೂ ಇಲ್ಲಿ ಫೀಲ್ಡಿಗೆ ಬಂದೋ?
ಖಂಡಿತ ರಿಗ್ರೆಟ್ ಇಲ್ಲ. ಹ್ಞೂ ಯಾಕಂದರೆ ನಮಗೆ ಬೇರೆ ಏನು ಮಾಡೋಕ್ಕೆ ಗೊತ್ತಿಲ್ವಲ್ಲ, ಬರೀ ಕಾಡಾಯಿತು, ಪ್ರಾಣಿ ಆಯಿತು, ಫೋಟೋ ಆಯಿತು, ವಿಡಿಯೋ ಆಯಿತು, ಈ ಥರ ಕತೆಗಳ್ನ ಕಾಡು ಪ್ರಾಣಿಗಳಿಗೆ ಕತೆ ಹೇಳೋಕ್ಕೆ ಬರಲ್ಲ, ನಾವು ಅದ್ರ ಕತೆನ ತೊಗೊಂಡು ಜನರಿಗೆ ತಂದು ತೋರಿಸೋದು.
ಸಾರ್ಥಕ ಅನಿಸುತ್ತೆ
ಹೌದು, ನಾವು ಇಲ್ಲಿ ಆಫೀಸಲ್ಲಿ ಕೂರೋದು ಭಾಳ ಕಮ್ಮಿ, ಈ ಥರ ಈ ಥರ ಅಂತೂ ಭಾಳ ಕಮ್ಮಿ.
ಈ ಥರ ಕೂತು ಆರಾಮಾಗಿರೋ.
ಯೂಶ್ವಲಾಗಿ ನಾವು ಯಾವಾಗಲೂ ಕಾಡಲ್ಲೇ ಕೂರೋದು, ಕಾಡಲ್ಲೇ ಇರೋದು ಹೆಚ್ಚಾಗಿ. ಈಗ ಒಂದು ಸ್ವಲ್ಪ ಒಂದು ಜಾಗ ಇರಬೇಕಲ್ಲ ಆಫೀಸ್ ಅಂತ, ಅದಕ್ಕೆ ಇಲ್ಲಿರೋದು. ಇಲ್ಲ ಅಂದರೆ ಫೀಲ್ಡಲ್ಲೇ ಜಾಸ್ತಿ.
ಥಿಯೇಟ್ರಿಗೆ ಬರ್ತಿದ್ದೀರಿ ಫಸ್ಟ್ ಟೈಮ್ ಅನಿಸುತ್ತೆ ನೀವು ನಿಮ್ಮ ತಂಡ ಥಿಯೇಟ್ರಿಗೆ ಅಂದರೆ ಫಿಲ್ಮ್ ಥಿಯೇಟರ್ಸಿಗೆ ಬರ್ತಿರೋದು ಯಾಕೆ?
ಹೌದು, ಸೊ ಇದು ನಮಗೆ ಭಾಳ ಒಳ್ಳೆಯ ಆಪರ್ಚುನಿಟಿ. ನಮ್ಮ ನಾವೆಲ್ಲರೂ ಆರ್ಟಿಸ್ಟ್ ಅಲ್ಲ, ಆರ್ಟಿಸ್ಟ್ ಯಾವ ಯಾರೇ ಆರ್ಟಿಸ್ಟ್ ಆಗಲಿ, ನಮ್ಮ ನಾವು ಇಷ್ಟು ಕಷ್ಟಪಟ್ಟು ಮಾಡಿರೋದನ್ನು ಜನರಿಗೆ ಬೆಸ್ಟ್ ವೇ ಪಾಸಿಬಲ್, ಆದಷ್ಟು ಎಷ್ಟು ಚೆನ್ನಾಗಿ ತೋರಿಸ್ಬೋದು ಅಷ್ಟು ಚೆನ್ನಾಗಿ ತೋರಿಸ್ಬೇಕು ಅಂತಲೇ ಭಾವನೆ ಇರೋದಲ್ಲ. ಸೊ ಹಾಗಾಗಿ ನಮ್ಮ ಈ ಡಾಕ್ಯುಮೆಂಟ್ರಿನ ಥಿಯೇಟ್ರಿಕಲ್ ಸ್ಕ್ರೀನಿಂಗ್ ಮಾಡೋದು ಒಂಥರ ಒಂದು ಒಂದು ಕನಸು. ಆ ಕನಸು ಈಗ ನೆನಸಾಗ್ತಾ ಇದೆ. ನಾಳೆಯಿಂದ ನಮ್ಮ ನೀಲಗಿರೀಸು ಫುಲ್ ಇಂಡಿಯಾನಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಎಲ್ಲರಿಗೂ ತೋರಿಸ್ಬೋದು, ಅಕ್ರಾಸ್ ಇಂಡಿಯಾ. ಸೊ ಎಲ್ಲರೂ ಬಂದು ನೋಡಬೇಕು. ಯಾಕಂದರೆ ನಾವು ಈ ಡಾಕ್ಯುಮೆಂಟ್ರಿ ಮಾಡಿರೋದು ದೊಡ್ಡ ಸ್ಕ್ರೀನ್ಗೋಸ್ಕರ, ನಮ್ಮ ಚಿಕ್ಕ ಮೊಬೈಲಲ್ಲಿ ನೋಡೋಕ್ಕೆ ಮಾಡಿಲ್ಲ ಇದನ್ನ. ಹ್ಞೂ ನಮ್ಮದು ಆ ಶಾರ್ಟ್ಸು, ಆ ಡ್ರೋನ್ ಶಾಟ್ಸು, ಆ ಹುಲಿಗಳ ಶಾಟು, ಬ್ಲ್ಯಾಕ್ ಪ್ಯಾಂಥರ್, ಕರಿಚಿರತೆ, ಅದು ಎಲ್ಲ ನೋಡಿದ್ರೆ ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೆ ಆ ಮಜಾನೇ ಬೇರೆ. ಹ್ಞೂ ನೀವು ಹೋಗ್ತಿರಲ್ಲ ಥಿಯೇಟ್ರಿಗೆ, ಏನಕ್ಕೆ ಹೋಗ್ತೀರಾ ಥಿಯೇಟ್ರಿಗೆ?
ಖಂಡಿತ ಆ ಎಕ್ಸ್ಪೀರಿಯನ್ಸ್
ಆ ಎಕ್ಸ್ಪೀರಿಯನ್ಸ್ಗೆ. ಸೊ ನನಗೇನಂದರೆ ನಮ್ಮ ವೈಲ್ಡ್ ಲೈಫು, ನಮ್ಮ ಪ್ರಾಣಿ ಪಕ್ಷಿ ಪ್ರಾಣಿಗಳನ್ನ ದೊಡ್ಡ ಸ್ಕ್ರೀನಲ್ಲಿ ತೋರ್ಸೋಕ್ಕೆ ಭಾಳ ಆಸೆ. ಸೊ ಅದನ್ನು ಈಗ ಒಂದು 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 ಕನಸನ್ನು ಇವಾಗ ನೆನಸಾಗ್ತಾ ಇದೆ. ತಾವೆಲ್ಲರೂ ಬಂದು ನೋಡಬೇಕು, ಸಿನಿಮಾನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸಣ್ಣ ಸಣ್ಣ ಪುಟ್ಟ ಚಿಕ್ಕ ಪ್ರಾಣಿಗಳನ್ನ ದೊಡ್ಡ ಸ್ಕ್ರೀನಲ್ಲಿ ತೋರಿಸಿದ್ರೆ ಜನರಿಗೆ ಒಂಥರ ಆಸ್ಟ್ರಕ್ ಆಗುತ್ತೆ. ಹ್ಞೂ ಏನಂತೀರಾ? ಅದ್ಭುತವಾದದ್ದು.
ರೋಮಾಂಚನ ಆಗುತ್ತೆ.
ಹಾಂ, ಸೊ ಆ ಫೀಲಿಂಗ್ನ ಬರೋಕ್ಕೆ ಆ ಒಂದು ಹೈ ಇಂಪ್ಯಾಕ್ಟ್ ಬರಬೇಕು. ಮಕ್ಕಳು ನೋಡಿಬಿಟ್ಟು ಅಷ್ಟು ಡೀಟೇಲಲ್ಲಿ ನೋಡ್ತಾರಲ್ಲ ದೊಡ್ಡ ಸ್ಕ್ರೀನಲ್ಲಿ, ಆ ಡೀಟೇಲಲ್ಲಿ ನೋಡಿದಾಗ ಆ ಎಜುಕೇಷ್ನಲ್ ಇಂಪ್ಯಾಕ್ಟೂ ಅಷ್ಟು ಮೇಲಕ್ಕೆ ಹೋಗುತ್ತೆ. ಸೊ ಹಾಗಾಗಿ ಇದನ್ನ ಥಿಯೇಟ್ರಿಕಲ್ ಲಾಂಚ್ ಮಾಡ್ತಾ ಇರೋದು.
ಮೂರು ವರ್ಷದ ಶ್ರಮ, ಏಳ್ನೂರು ಗಂಟೆಗಳ ಫುಟೇಜು ಸ್ನೇಹಿತರೆ, ಅದನ್ನು ಎಪ್ಪತ್ತೈದು ನಿಮಿಷದ ರೋಮಾಂಚಕಾರಿ ಅನುಭವ ಆಗಿಸೋದಕ್ಕೆ ಫಲೀಸ್ ಮತ್ತು ನಮ್ಮ ಸಂದೇಶ್ ಕಡೂರ್ ಅವರ ನೂರಾರು ಜನರ ತಂಡ ಹಗಲು ರಾತ್ರಿ ಒದ್ದಾಡಿದೆ ಸ್ನೇಹಿತರೆ. ಯಾಕೆ? ಅವರ ಸ್ವಾರ್ಥಕ್ಕಲ್ಲ. ಕಾಡು, ಕಾಡಿನ ಪರಿಸರ, ವನ್ಯಮೃಗಗಳು ಇವೆಲ್ಲವೂ ಮನುಷ್ಯನ ಬದುಕಿಗೆ ಎಷ್ಟು ಮುಖ್ಯ ಮತ್ತು ಅವುಗಳು ಮನುಷ್ಯನ ಬದುಕಲ್ಲಿ ಮಾಡ್ತಿರುವಂತಹ ಸಹಾಯ ಏನು ಅಂತ ಅನ್ನೋದನ್ನು ತಿಳಿಸೋಕೆ, ಮತ್ತು ಬಹಳ ಮುಖ್ಯವಾಗಿ ಅದನ್ನು ತಿಳ್ಕೊಂಡು ನಾವೇನು ಮಾಡಬೇಕು, ನಾವು ಅವುಗಳನ್ನ ಉಳಿಸ್ಬೇಕು. ಯಾಕೆ ಉಳಿಸ್ಬೇಕು? ಯಾಕಂದರೆ ಅವು ಇರೋದಕ್ಕೆ ನಾವು ಇರುವಂಥದ್ದು. ಈ ನಾವು ನೂರ ನಲವತ್ತು ಕೋಟಿ ಜನ ಭಾರತೀಯರು ಏನಿದ್ದೀವಲ್ಲ, ಇವುಗಳನ್ನು ಕಾಪಾಡೋದ್ರಲ್ಲಿ ಬರೀ ಮೂರುವರೆ ಸಾವಿರ ಹುಲಿಗಳು ಹೇಗೆ ಸಹಾಯ ಮಾಡ್ತಿದ್ದಾವೆ ಅಂತ ಅನ್ನೋದು ಸರ್ ಎಷ್ಟು ಅದ್ಭುತವಾಗಿ ಹೇಳಿದ್ರು. ಬರೀ ಅದೊಂದು ಬಿಟ್ಟಲ್ಲಿ ಇನ್ನು ಇಡೀ ಎಪ್ಪತ್ತೈದು ನಿಮಿಷದ ದೃಶ್ಯ ಕಾವ್ಯ, ಅದೊಂದು ಒಂದು ವಿಜುವಲ್ ಟ್ರೀಟ್, ಅದು ಒಂದು ಪೊಯೆಟ್ರಿ, ಅದು ವಿಜುವಲ್ ಪೊಯೆಟ್ರಿ ಆನ್ ಸ್ಕ್ರೀನ್, ಬರೀ ಟಿ ವಿಯಲ್ಲೆಲ್ಲ ಮೊಬೈಲಲ್ಲೆಲ್ಲ ಸ್ನೇಹಿತರೆ, ಭಾರತದಾದ್ಯಂತ ಭಾರತದಾದ್ಯಂತ ಎಲ್ಲ ಸ್ಕ್ರೀನ್ಗಳಲ್ಲೂ ಬರ್ತಾ ಇದೆ. ಹೋಗೋಣ, ನೋಡೋಣ. ನಾನಂತೂ ನಾಳೆ first day first show ticket ತೊಗೊಂಡು ನೋಡ್ತೀನಿ ಸ್ನೇಹಿತರೆ. ಹೋಗಿ ನೋಡೋಣ, ಮಕ್ಕಳ ಸಹಿತ ಹೋಗೋಣ, ಹಿರಿಯರನ್ನ ಕರ್ಕೊಂಡು ಹೋಗೋಣ, ನೋಡೋಣ. ಯಾಕಂದರೆ ಯಾವುದೇ ವಲ್ಗ್ಯಾರಿಟಿ ಏನೂ ಇರಲ್ಲ, ಪ್ರಾಣಿಗಳ ಪ್ರಕೃತಿಯ ಸಹಜವಾದ ಬದುಕು ನಮ್ಮ ಬದುಕು, ನಾವು ನೋಡೋಣ ಸ್ನೇಹಿತರೆ. ನೀಲ್ಗಿರೀಸ್ ಅನ್ನುವ ಸಾಕ್ಷ್ಯಚಿತ್ರ, ಅದ್ಭುತವಾದ ಸಾಕ್ಷ್ಯಚಿತ್ರ ಪ್ಯಾನ್ ಇಂಡಿಯಾ ರಿಲೀಸ್ ಆಗ್ತಾ ಇದೆ. ಜುಲೈ ಹದಿನೆಂಟರಿಂದ ಸ್ನೇಹಿತರೆ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಥಿಯೇಟರ್ಸ್ಗಳಲ್ಲಿ ಹೋಗಿ ನೋಡ್ಕೊಳ್ಳಿ. ನಿಮ್ಮ ಆ್ಯಪ್ಗಳು ಬೇಗ ಬೇಗ ತಗೊಳ್ಳಿ, ಬುಕ್ ಮಾಡ್ಕೊಳ್ಳಿ ಅದನ್ನು ಪಟ್ಪಟ್ ಅಂತ ಹೋಗಿ. ಆ್ಯಂಡ್ ನೀವು ಗಿಫ್ಟ್ ಕೊಡಬೇಕಾ, the best gift ಯಾವ್ದು ಗೊತ್ತಾ ನಿಮ್ಮ ರಿಲೇಟಿವ್ಸ್ಗೆಲ್ಲ? ಆ ಟಿಕೆಟ್ ಬುಕ್ ಮಾಡಿ ಎಲ್ರಿಗೂ ಗಿಫ್ಟಾಗಿ ಕಳಿಸಿ, ಹೋಗಿ ಎಲ್ಲರೂ ನೋಡಲಿ. ಪರಿಸರ ಪ್ರಕೃತಿ ಉಳಿದ್ರೆ ನಮ್ಮ ಬದುಕು, ಅದಕ್ಕಿಂತಲೂ ಒಳ್ಳೆ ಗಿಫ್ಟ್ ಯಾವುದಿದೆ ಸರ್? ಶುಭವಾಗಲಿ ಸರ್, ಶುಭವಾಗಲಿ, ಶುಭವಾಗಲಿ.
ಬಹಳ ಬಹಳ thank you sir, thank you. ಸಹಬಾಳಿಕೆ ಅಂದಲ್ಲ, ಅದೇ ಅದೇ ಈ ಡಾಕ್ಯುಮೆಂಟ್ರಿನಲ್ಲಿ.
ಹ್ಞೂ.